ಫಸ್ಟು ಕರ್ನಾಟಕದಲ್ಲಿ ಸೂರ್ಯ ಉದಿಸೋ ಜಾಗ Mulbagal. ಮತ್ತು ಇವಾಗ ನೀವು ನೋಡ್ಬೋದು, ಇದು ನಮ್ಮ ಫಾರ್ಮ್ ಹೌಸು. ಇದು ಟೋಟಲ್ ಬಂದ್ಬಿಟ್ಟು ಹನ್ನೆರಡೂವರೆ ಎಕರೆ. Mulbagal ಬೆಟ್ಟ ಮೇಲೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಇರೋದು, ಕೆಳಗಡೆ ಆಂಜನೇಯ ಸ್ವಾಮಿ.
ಹ್ಞೂ
ಇಡೀ ನಮ್ಮ ಭಾರತದಲ್ಲೇನೆ ಗರುಡ ದೇವಸ್ಥಾನ ಇರ್ತಕ್ಕಂಥ ಕ್ಷೇತ್ರ ಇರೋದು ಮಂಡಗಲ್ ಕ್ಷೇತ್ರ, ಇಲ್ಲೇ ಇರೋದು ಗರುಡ ದೇವಸ್ಥಾನ.
ಹ್ಞೂ ಹ್ಞೂ
ಗರುಡ ಆವಾಗ ರಾಮ ಸೀತೆಯನ್ನು ಎತ್ಕೊಂಡು ಹೋಗ್ಬೇಕಾದ್ರೆ ಏನು ಕತ್ತರಿಸ್ತಾರಲ್ಲ ಅದು ಲವಾಕುಶ ಹುಟ್ಟಿರ್ತಕ್ಕಂಥದ್ದು ನೋಡ್ರಿ ಇಲ್ಲಿ.
ಹಾಂ
ಲೇಪಾಕ್ಷಿ ಇಲ್ಲೈತೆ, ಇಲ್ಲಿ ಅವನಿ ಬೆಟ್ಟ, ಇಲ್ಲೇ ಅವನಿ ಇಲ್ಲಿ ಅದು ಈ ಮರಗಳಷ್ಟು ಅಡ್ಡ ಇಲ್ಲ, ಅವನಿ ಬೆಟ್ಟ ಕಾಣಿಸೋದು.
ಹ್ಞೂ ಹ್ಞೂ ಓಕೆ, ಅವನಿ ಓಕೆ.
ಅಲ್ಲಿ ಆವನಿ ಪಾರ್ಸೆ ಕೂಡ ನಡೀತದೆ, ಎತ್ತುಗಳ ದನಗಳ ಜಾತ್ರೆ, ಭಾರಿ ಜಾತ್ರೆ ಅದು.
ಹ್ಞೂ ಹ್ಞೂ
ಇದು ಎಲ್ಲ ಅವಾಗ ದೇವ್ರುಗಳು ಓಡಾಡಿರೋ ಜಾಗಗಳು ಅಂತ ಇದು ಜಮೀನು.
ಓಕೆ ಅಣ್ಣ.
ಅದರಲ್ಲಿ ಇವಾಗ ಇಲ್ಲಿ ಮನೆ ಇಲ್ಲೇ ನೀವು ನೋಡ್ತಾ ಇದ್ದೀರಾ, ಇದು ರೋಡು. ಇಲ್ಲಿರೋ ಇದು ಅಣ್ಣ, ಇದು ಎಸ್ಪೆಷಲಿ ಇದನ್ನ ಆರು ಅಡಿ ಒಳಗೆಯಿಂದ ಹಾಕಿರೋದು ಇದನ್ನ ಕೆಳಗೆಯಿಂದ ಎತ್ತಿ, ಯಾಕಂದ್ರೆ ಟೆನ್ ವೀಲರ್ ಲಾರಿಗಳು ಏನೇ ಬಂದ್ರು ಇಲ್ಲಿ ತಿರ್ಗಿಸ್ಕೊಳಕ ಮಾಡಕ ಇದು ಇಳಿಬಾರ್ದು ಅಂತ ಮಾಡಿರೋದು ಇದು
ಹ್ಞೂ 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 ಓಕೆ. ಹ್ಞೂ ಓಕೆ ಓಕೆ.
ಹ್ಮ್ ಹ್ಮ್
ಮಾಡಿ. ಆಮೇಲೆ ಇಲ್ಲಿ ಇವತ್ತು ನೀವು ನೋಡ್ಬೋದು, ಅವತ್ತು ಯಾರೋ ಇಬ್ಬರು ಮುಟ್ಟಾಳು ನನ್ನ ಮಕ್ಕಳು ನಿಕ್ಕಿದೆ ನೋಡ್ರಿ, ಅದು ಅನ್ಯಾಯ ಮಾಡಿದ್ರು. ಎರಡು ಟ್ಯಾಂಕ್ ಇಕ್ಕಕ ಟನ್ಗಟ್ಲೆ ಕಬ್ಬಣ ಯೂಸ್ ಮಾಡಿದ್ರು ಅಲ್ಲಿ.
ಹ್ಞೂ ಹೌದು.
ಅದನ್ನ ಕಿತ್ತು ಬಿಸಾಕ್ಬಿಡೋಣ ಅಂತ ಅನಿಸ್ತು.
ಹ್ಞೂ ಹ್ಞೂ
ಅಲ್ಲ ಅಣ್ಣ, ಅದ್ ನೋಡಿದ್ರೆ ವಾಸ್ತುಗೆ ಏನಾದ್ರು ಇಟ್ಟವ್ರ ಅಂತ ಅಂದ್ಬಿಟ್ಟು ಅನ್ಕೊಂಡ್ವಿ ನಾವು. ಯಾಕಂತಂದ್ರೆ ಯೂಶಿಯಲಿ ಮನೆ ಮೇಲೆ ಕಡ- ಇಡ್ತಾರಲ್ಲ ಅದು.
ಇಲ್ಲ ಇಲ್ಲ ಅಣ್ಣ, ಯಾವುದು ಅದು ಏನು ಹೇಳ್ತೀನಿ ಅಂತಂದರೆ, ಎಲ್ಲಿ ದುಡ್ಡು ಯಾವಾಗ ಏನಕ್ಕೆ ಖರ್ಚು ಮಾಡ್ತೀರಿ ಅನ್ನೋದು ಅರ್ಥ ಇರಬೇಕು.
ಹ್ಞೂ ಹ್ಞೂ
ವ್ಯರ್ಥವಿಲ್ಲದ ಹಣ ಅರ್ಥ ಮಾಡ್ರಿ, ಪ್ರಯೋಜನ ಬರ್ದಿರೋ ಇರೋ ಕೆಲಸ ಮಾಡಿದ್ರು ಏನು ಪ್ರಯೋಜನ ಇಲ್ಲ ಸುಮ್ಮನೆ.
ಹ್ಞೂ ಹೌದು. ಹ್ಞೂ ಹೌದಣ್ಣ.
ಅದು ಏನಂತಂದರೆ, ನಾನು ಯಾವುದೇ ಒಂದು ಕಾರ್ಯ ಆಗಲಿ ಮಾಡಿದ್ರೆ ಅಣ್ಣ, ಇವಾಗ ಯಾರನ್ನಾದ್ರೂ ನಂಬಿ ನಾನು ಕೊಟ್ಟಿದ್ದೀನಿ ಅಂತಂದರೆ ತಿರ್ಗಿ ನಾನು ಬಂದು ಸೆಂಟ್ರಲ್ ಬಾಯಿ ಹಾಕೋದು, ಇದನ್ನು ಚೇಂಜ್ ಮಾಡ್ರಿ ಅನ್ನ ಹೇಳಲ್ಲ. ಹಂಗೆ ಹೇಳ್ದವಾಗ ಅದು ಏನೋ ಕಬ್ಬಿಣದ ಅಂಗಡಿ ವರ್ಷ ಈ ನನ್ನ ಮಕ್ಳಿಗೆ ಏನಾನ ಇದಿತ್ತೋ ಏನೋ ಗೊತ್ತಿಲ್ಲ, ನನ್ನ ಮಕ್ಕಳು ಎರಡು ಇದಿಕ್ಕಕ್ಕ ಅಷ್ಟು ಇದು ಮಾಡಿಬಿಟ್ರು.
ಹ್ಞೂ ಹ್ಞೂ
ಅದು ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಬೋದಾಗಿತ್ತು, ಅದು ಖರ್ಚು ಮಾಡಿರೋ ದುಡ್ಡು.
ಹ್ಞೂ ಕಟ್
ಆಮೇಲೆ ಇದು ನೋಡ್ಬೋದು ನೀವು ಇಲ್ಲಿ ಆನೆ ಬಂದ್ರೂ ಒಳಕ್ ಬರಂಗ ಇಲ್ಲ.
ಇಷ್ಟು
ಇದು ಫಸ್ಟು ಒಂದು ಮನೆ ಇತ್ತು, ಅದನ್ನೆಲ್ಲ ನಾವು ಆಲ್ಟರ್ ಮಾಡಿಕೊಂಡು ಮೇಲೆ ನಮ್ಗೆ ಹೆಂಗ್ ಬೇಕೋ ಹಂಗೆ ನಾವು ಮಾಡಿಬಿಟ್ರೆ ಆ ಮಾಡ್ದ ಬಗ್ಗೆನೇ ಇದೆ.
ಹ್ಞೂ ಹ್ಞೂ
ಇಲ್ಲೊಂದು ಸಂಪು ಇಲ್ಲೊಂದು ಸಂಪು ಮೂರು ನಾಲ್ಕಿತ್ತು, ಒಂದು ಸಂಪು ಒಂದೇ ಮಾಡಿದ್ದೀರಿ ಅಲ್ಲಿ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಇದು ಮನೆ ಇರಾಕ ನೋಡಿ. ಇಲ್ಲಿನೂ ಒಂದು ಕಿಚನ್ ಐತೆ, ಬಂದರೆ ಏನು ಬೇಕಾದ್ರೂ ಕುಕ್ ಮಾಡ್ಕೊಳಕ.
ಹ್ಞೂ
ಇಲ್ಲಿ ಪಾತ್ರೆಗಳು ಎಲ್ಲನೂ ಐತೆ.
ಹ್ಞೂ
ಹ್ಮ್ ಇನ್ನು ಅಲ್ಲಿ ಲೇಬರ್ ರೂಮ್ಗಳೆಲ್ಲ ಅವೆ. ಇಲ್ಲೊಂದು ರೂಮು ಐತಾ, ಇಲ್ಲೊಂದು ರೂಮ್ ಐತೆ.
ಲೈಟ್ಗಳು. ಹ್ಞೂ
ಲೈಟ್ ಆಫ್ ಮಾಡಿ ಟಾಯ್ಲೆಟ್ ಮೇಲೆ ಕೆಳಗಡೆ ಶೆಡ್ಡಲ್ಲೇ ಇರ್ಬೋದು ಆರಾಮಾಗಿ.
ಹ್ಞೂ
ಈ ಕಡೆ ನೋಡ್ರಿ, ಅದು ಹಳೆ ತೋಟ, ಅಲ್ಲಿ ಹುಡುಗರು ಬರ್ತಾರೆ ನೋಡ್ರಿ, ಅದು ಹಳೆ ತೋಟ, ದೊಡ್ಡ ಮರ ಐತೆ ಅದು.
ಹ್ಞೂ ಅಣ್ಣ. ಹ್ಞೂ
ಇದು ಹೊಸದಾಗಿ ಗಿಡ ಇಕ್ಕಿರೋದು. ಇಲ್ಲಿ ಒಂದು ನೋಡ್ರಿ, ಇವಾಗ ಅಲ್ಲಿ ನಾಯಿ ಕೂತೈತೆ, ಇಲ್ಲಿ ಕಾಕಿ ಬಂತು, ಎಲ್ಲ ಕಾಣಿಸ್ತದೆ.
ಹ್ಞೂ ಹೌದು.
ಅರ್ಥ ಆಯ್ತು ನಿಮ್ಗೆ? ಇಲ್ಲಿ ಕುತ್ಕೊಂಡ್ಬಿಟ್ರೆ ಪೂರ ತೋಟ ನಮ್ಗೆ ಕಾಣಿಸ್ತದೆ ನೋಡ್ರಿ. ಇದೇ ರೋಡು, ಹೈವೇ ನೋಡಿ, ಎರಡೇ ಜಮೀನು ಅಡ್ಡ, ಅದೇ ಹೈವೇ.
ಹ್ಞೂ ಹೌದು, ದೈವೆ.
Mulbagal ದೋಸೆ ಅಂತ ಏನಂತೀರಿ ನೋಡ್ರಿ, ಅಲ್ಲೇ ಇರೋದು ಡ್ರೈವರ್ಗಳು ಹೊಡಿತಾರೆ.
ಓಕೆ ಅಣ್ಣ, ಅದು ಯಾವುದು, ಯಾವ ಬೆಟ್ಟ ಅಣ್ಣ ಅದು?
ಇದು ಅವನಿ, ಇದು Mulbagal ಬೆಟ್ಟ.
ಹ್ಞೂ
ಮೇಲೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಇರೋದು, ಕೆಳಗಡೆ ಆಂಜನೇಯ ಸ್ವಾಮಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಪವರ್ಫುಲ್ಲು ಮುಳಬಾಗಿಲಲ್ಲಿ ಆಂಜನೇಯ ಸ್ವಾಮಿ ಅದು.
ಓಕೆ.
ಕುರುಡುಮಲೆ ಇರೋದು ಇಲ್ಲೇನೆ.
ಹ್ಞೂ
ಇಡೀ ನಮ್ಮ ಭಾರತದಲ್ಲೇನೆ ಗರುಡ ದೇವಸ್ಥಾನ ಇರ್ತಕ್ಕಂಥ ಕ್ಷೇತ್ರ ಇರೋದು ಮಂಡಗಲ್ ಕ್ಷೇತ್ರ ಇಲ್ಲೇ ಇರೋದು ಗರುಡ ದೇವಸ್ಥಾನ.
ಹ್ಞೂ ಹ್ಞೂ
ಗರುಡ ಅವಾಗ ರಾಮ ಸೀತೆಯನ್ನು ಎತ್ಕೊಂಡು ಹೋಗ್ಬೇಕಾದ್ರೆ ಏನು ಕತ್ತರಿಸ್ತಾರಲ್ಲ ಅದು ಲವಾಕುಶ ಹುಟ್ಟಿರ್ತಕ್ಕಂಥದ್ದು ನೋಡ್ರಿ ಇಲ್ಲಿ.
ಹಾಂ ಯಾವ ಕಡೆ?
ಲೇಪಾಕ್ಷಿ ಇಲ್ಲೇ ಐತೆ.
ಹ್ಞೂ ಹ್ಞೂ
ಇಲ್ಲಿ ಅವನಿ ಬೆಟ್ಟ ಇಲ್ಲೇ, ಅವನಿ ಇಲ್ಲಿ.
ಓಕೆ, ಅವನಿ
ಅದು ಈ ಮರಗಳಷ್ಟು ಅಡ್ಡ ಇಲ್ಲ, ಅವನಿ ಬೆಟ್ಟ ಕಾಣಿಸೋದು.
ಓಕೆ.
ಅಲ್ಲಿ ಆವಣಿ ಪಾರ್ಸೆ ಕೂಡ ನಡೀತದೆ, ಎತ್ತುಗಳ ದನಗಳ ಜಾತ್ರೆ, ಭಾರಿ ಜಾತ್ರೆ ಅದು.
ಹ್ಞೂ ಹ್ಞೂ
ಇದು ಎಲ್ಲ ಅವಾಗ ದೇವ್ರುಗಳು ಓಡಾಡಿರೋ ಜಾಗಗಳು ಅಂತ ಹೆಸರುವಾಸಿ.
ಓಕೆ.
Mudala Bagilu, Mulbagal.
ಹ್ಞೂ.